Audio Jungle.
Harohalli ತಾಲೂಕಿನ ಮರಳವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಇಲಾಖೆಗಳಿಂದ ಮಂಜೂರಾಗಿರುವ ಕಾಮಗಾರಿಗಳಿಗೆ ಶಾಸಕ ಇಕ್ಬಾಲ್ ಹುಸೇನ್ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ದೊಡ್ಡ ಮರಳವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಆನೆಹೊಸಳ್ಳಿ, ಕೆಂಕೇರಿಪಾಳ್ಯ, ಚಿಕ್ಕಮುದುವಾಡಿ, ಕುಲುಮೆದೊಡ್ಡಿ, ಹನುಮಂತಪುರ, ಕೃಷ್ಣಬೋವಿದೊಡ್ಡಿ, ಸಿಡಿದೇವರಹಳ್ಳಿ, ದುರ್ಗೇಗೌಡನದೊಡ್ಡಿ, ಮರಳವಾಡಿ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಇಕ್ಬಾಲ್ ಹುಸೇನ್ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ರಸ್ತೆ, ಚರಂಡಿ, ಕುಡಿಯುವ ನೀರಿನ ಬೋರ್ವೆಲ್ ಕೊರೆಸಿಕೊಡಲು ಹೆಚ್ಚಿನ ಬೇಡಿಕೆಗಳು ಶಾಸಕರು ಗ್ರಾಮಗಳಿಗೆ ಭೇಟಿ ಕೊಟ್ಟಾಗ ಕಂಡುಬಂದವು. ಸಿಡಿದೇವರಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಮಹಿಳೆಯರು ತಮ್ಮ ಗ್ರಾಮಕ್ಕೆ ದೊಡ್ಡಮರಳವಾಡಿಯಿಂದ ಬರುವ ರಸ್ತೆ ಹದಗೆಟ್ಟಿದೆ, ಬಸ್ ಸೌಲಭ್ಯವಿಲ್ಲವಾಗಿದೆ, ಹತ್ತಾರು ವರ್ಷಗಳೇ ಸಂದಿವೆ ಎಂದು ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು. ಹಾಗೆಯೇ ಕುಡಿಯುವ ನೀರಿನ ಟ್ಯಾಂಕರ್ ಹಳೆಯದಾಗಿದ್ದು ಹೊಸ ಟ್ಯಾಂಕರ್ ಕಟ್ಟಿಸಿಕೊಡುವಂತೆ ಗ್ರಾಮಸ್ಥರು ಶಾಸಕ ಇಕ್ಬಾಲ್ ಹುಸೇನ್ ರವರಲ್ಲಿ ಮನವಿ ಮಾಡಿದರು. ಕಿವಿ ಕೇಳಿಸುವುದಿಲ್ಲ, ಮಾತನಾಡಲು ಬರುವುದಿಲ್ಲ, ಹಾಗೆಯೇ ಅಂಗವೈಕಲ್ಯತೆ ಇರುವ ಸಿಡಿದೇವರಹಳ್ಳಿಯ ಗುರುಮೂರ್ತಿ ಎಂಬ ವ್ಯಕ್ತಿಗೆ ರೇಷನ್ ಕಾರ್ಡ್ ಸ್ಥಗಿತಗೊಂಡಿರುವ ಹಾಗೂ ಸಾಮಾಜಿಕ ಭತ್ಯೆಯಲ್ಲಿನ ವ್ಯತ್ಯಯವನ್ನು ಶಾಸಕರು ಗಮನಕ್ಕೆ ತಂದರು. ಶಾಸಕ ಇಕ್ಬಾಲ್ ಹುಸೇನ್ ರವರು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಕ್ತ ಕಾನೂನುಬದ್ಧವಾಗಿ ವಿಕಲಚೇತನ ವ್ಯಕ್ತಿಗೆ ಸಲ್ಲಬೇಕಾದ ಎಲ್ಲ ಸೌಲಭ್ಯವನ್ನು ನೀಡುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಶಾಸಕ ಇಕ್ಬಾಲ್ ಹುಸೇನ್ ಮಾತನಾಡಿ, ಸಿಡಿದೇವರಹಳ್ಳಿ ಗ್ರಾಮಕ್ಕೆ ಎಪ್ಪತ್ತು ಲಕ್ಷ ಹಣವನ್ನು ರಸ್ತೆ, ಕುಡಿಯುವ ನೀರು ಹಾಗೂ ಚರಂಡಿ ಕಾಮಗಾರಿಗಳಿಗೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹಣವನ್ನು ನೀಡಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಗ್ರಾಮಕ್ಕೆ ಬಸ್ ಸೌಲಭ್ಯವನ್ನು ಸಹ ಮುಂದಿನ ದಿನಗಳಲ್ಲಿ ಕಲ್ಪಿಸಲಾಗುವುದು ಎಂದು ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕರಾದ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ಮುಖಂಡರಾದ ಭುಜಂಗಯ್ಯ, ರಾಮಕೃಷ್ಣಪ್ಪ, ವೆಂಕಟೇಶ್, ಬೈರೇಗೌಡ, ಬಾಲಾಜಿ, ನಾಗೇಶ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆಯ್ತು, ಒಂಚೂರು ಮಣ್ಣೆ ತಕೊಡ, ಮಣ್ಣೆ ತಕ ಬಿಡು, ಅವನೇ ಎತ್ತಾಕ್ತಾರ ಬಿಡು. ಕಾಲ್ ಮಧ್ಯೆ ಎಲ್ಲ ಎತ್ತಾಕೋದು, ಬಲಗಡೆ ಕೊಡು. ಓವರ್ ಟ್ಯಾಂಕ್ ಇಲ್ಲಿ ಇದೆಯಲ್ರಿ, ಇಲ್ಲಿ ಎರಡು ಎರಡು ಮಾಡಿದ್ದೀರಾ, ಚೆನ್ನಾಗೇ ಇದೆಯಲ್ಲ ಇದು? ಏನು ಲೀಕೇಜ್ ಇದೆಯಾ?
ಸರ್, ಹೋದ ವರ್ಷ ಬಣ್ಣ ಹೊಡ್ಸಿದೆ ಆ ಕಡೆ.
ಎಲ್ಲಿ ಇದ? ಬೇರೆ ಬೇರೆ ನಿನ್ ಜಾಗ, ಇವನ್ ಜಾಗ ಇಲ್ಲ ಅದು.
ನಂದಲ್ಲದೆ ಆ ಕಡೆ ಅಲ್ಲಿಂದ ಬರಲ್ತಲ್ಲ.
ಎಲ್ಲಿ? ಡೌನ್ ಹಿಂಗ್ ಬರಲ್ಲ.
ಸಾವಿರ ಕೋಟಿ ಈಗ ನಮಗೆಲ್ಲ ದುಡ್ಡು, ಈಗ ರಸ್ತೆ, ಚರಂಡಿ, ರೋಡ್ಗೆಲ್ಲ ಈಗೆಲ್ಲ ದುಡ್ಡೆಲ್ಲ ಕೊಡ್ತಾ ಇದ್ದಾರೆ. ಈಗ ಒಂದೊಂದು ಊರು ಯಾವ್ಯಾವ ಊರಿಗೆ ಬಡವರು ಎಲ್ಲಾರ ಎಲ್ಲಿ ಕೆಲಸ ಆಗಿಲ್ಲ ಅದನ್ನ ನೋಡ್ಕೊಂಡು ನೋಡ್ಕೊಂಡು ನನಗೆ ಗೊತ್ತಿತ್ತು ದ್ಯಾವರಳ್ಳಿ ಕೆಲಸ ಆಗಿಲ್ಲ, ಬಡವರು ಜಾಸ್ತಿ ಇಲ್ಲ ಅವ್ರೆ ಅಂದ್ಬಿಟ್ಟು ಇಲ್ಲಿ ಎಪ್ಪತ್ತು ಎಪ್ಪತ್ತೈದು ಲಕ್ಷ, ಸುಮಾರು ಒಂದು ಒಂದು ಕೋಟಿ ದುಡ್ಡು ಈ ಊರಿಗೆ ಹಾಕಿದ್ವಿ. ಈಗ ಕೆಲಸ ಪೂಜೆ ಮಾಡಿದ್ವಿ, ಕೆಲಸ ಶುರು ಮಾಡ್ತಾರೆ. ಇನ್ನೊಂದಷ್ಟು ಆಮೇಲೆ ನೆಕ್ಸ್ಟ್ ಇನ್ನೊಂದು ಇನ್ನು ಬರುವ ವರ್ಷ ಇನ್ನೊಂದಷ್ಟು ಹಾಕಬೇಕು, ಇನ್ನೊಂದು ವರ್ಷ ಹಾಕಬೇಕು.
ಆಮೇಲೆ ಕೇಳಕ್ ಹೋದ್ರೆ ದುಡ್ಡು ಬೇಡವೆ ಅಂತ ಬರ್ತಾರೆ ಇವ್ರೆಲ್ಲ ನನ್ ಮೇಲೆ ಜಗಳಕ್ಕೆ.
ದುಡ್ಡು ಯಾವ ದುಡ್ಡು?
ಬೇಡವೆ ಅಂತ.
ಕೃಷ್ಣ, ಇಬ್ಬರು ಇಬ್ಬರಿಗೂ ಹೊಡೆಯುವಂತ ನಾನು ಹೋದ್ಮೇಲೆ
ಶನಿ ಮಹಾತ್ಮನ ದೇವಸ್ಥಾನ ಕಣವ್ವ.
ಆಯ್ತು ಮಾಡುವ.
ಒಂದು ತಾಯಿ, ಬಸ್ಸು ಹೆಣ್ಮಕ್ಳೆಲ್ಲ ನಡ್ಕೋಯ್ತಾರೆ.
ಒಂದು ಚರಂಡಿನೂ ಬುಡಕ್ಕೆ ಹೋಗಿಲ್ಲ, ಕ್ಲೀನ್ ಮಾಡಿಸಿದ್ವಿ.
ಮೇನ್ ರೋಡಿಂದ ನೀವೇ ನೋಡಿ.
ನಾನು ನೋಡ್ತೀನಿ ನಡಿ, ನಾನು ಬರ್ತೀನಿ ನಡಿ. ಬಂದಿರೋದೇ ನೋಡಕ್ಕೆ.
ಶನಿ ಮಹಾತ್ಮನ ದೇವಸ್ಥಾನ ಪೂಜೆ ಮಾಡ್ಬಿಟ್ಟು ಹೋದ್ರು. ಮಾಡ್ಲೇ ಇಲ್ಲ
ಬೇಕು ಅಂದ್ರೆ
ಅವ್ರು ಮಾಡಿದವ್ರು.
ಯಾಕೆ?
ಕಮ್ಮಿ ಎಂಟುನೂರು ಅಕ್ಕಿ ಕೊಡ್ತಾ ಇಲ್ಲ.
ಅಕ್ಕಿ ಯಾಕೆ ಕೊಡಲ್ಲ?
ಅದೇನು ಈಗ ಕೊಡ್ತಾ ಇದ್ದೀನಿ.
ಏ ಸಿಡಿಪ
ಆಧಾರ್ ಕಾರ್ಡ್ ಕಾರ್ಡ್ ಅದೇ ಸರ್ ಮನೇಲಿ. ಕಾರ್ಡ್ ಇಲ್ಲ ಅದೇ.
ಸಿಡಿಪ ಎಲ್ಲ
ಕೊಡ್ತಾ ಇದ್ದೀನಿ, ನಿಲ್ಸ್ಬಿಟ್ಟವ್ರೆ. ಕೊಡ್ತಾ ಇದ್ದೀನಿ, ನಿಲ್ಸ್ಬಿಟ್ರು.
ಯಾವಾಗಿಂದ?
ಇವಾಗ ಎರಡು ವರ್ಷದಿಂದ ನಿಲ್ಸ್ಬಿಟ್ಟವ್ರೆ. ಕೊಡ್ತಾ ಇ- ಮೂಗು ಬಾಯಿ ಇಲ್ಲ.
ಮಾತು ಇಲ್ಲ, ಅವನು ಓಡಾಡುವಲ್ಲ.
ಇದು ಎಂಟುನೂರು ಬರ್ತಾ ಇದೆ, ನಿನಗೆ ರೇಷನ್ ಆಗ್ಬೇಕು.
ರೇಷನ್ನು ಕೊಡ್ತಾ ಇಲ್ಲ.
ರೇಷನ್ ಕೊಡ್ತಾ ಇಲ್ವಾ?
ಬರ್ತದೆ ಬರ್ತದೆ, ಹದಿನೇಳು ಹದಿನೆಂಟಕ್ಕೆ ಬರ್ತದೆ, ಸುಮ್ಮನೆ ಅದು.
ಏನ್ ಹೆಸರು ಅವ್ರದ್ದು?
ಹನುಮಣ್ಣ, ಇವನ ಹೆಸರೇನು?
ತೊಂಬತ್ತು ಪರ್ಸೆಂಟ್ ಇದೆಯಾ? ತೊಂಬತ್ತು ಪರ್ಸೆಂಟ್ ಇದೆಯಲ್ಲ?
ಏನು ಬರ್ತಿಲ್ಲ ಸರ್ ಮಾತಿಗೆ. ಅವ್ನು ಹುಟ್ಟಾಗಿಂದ ಒಂದು ಮಾತು ಆಡಿಲ್ಲ ಅಣ್ಣ.
ಏನ್ ಹೆಸರು ಅವ್ರದ್ದು?
ಒಂದು ಮಾತು ಆಡಿಲ್ಲ.
ಏನ್ ಹೆಸರು ಅವ್ರದ್ದು?
ಗುರುಮೂರ್ತಿ, ಗುರುಮೂರ್ತಿ.
ಭಾರಿ.
ಓಡಾಡಿ.